ಹಾಯ್ ನಮಸ್ತೆ, ನಾನು ನಿಮ್ಮ Nandini Gowda Malnad. ಇವತ್ತು ಒಂದು ಸಾಂಗ್ ಹಾಡಿದ್ದೀನಿ, ಹೇಗಿದೆ ಅಂತ ಎಲ್ಲರೂ ಪೂರ್ತಿಯಾಗಿ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ. ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ ಹಾಕಿ ಹೇಗಿದೆ ಅಂತ ತಿಳಿಸಿ. ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ.
ಕದ್ದು ಕದ್ದು ನನ್ನ ನೋಡೋ ತುಂಟ ಕಣ್ಣು ನಿಂದೇನಾ, ಕಾಡಿ ಕಾಡಿ ನನ್ನ ಗೆದ್ದ ಗಂಡು ನೀನೇನಾ. ಕದ್ದು ಕದ್ದು ನನ್ನ ನೋಡೋ ತುಂಟ ಕಣ್ಣು ನಿಂದೇನಾ, ಕಾಡಿ ಕಾಡಿ ನನ್ನ ಗೆದ್ದ ಗಂಡು ನೀನೇನಾ. ಆಹಾ ಕೇಳೆ ನನ್ನ ಕಣ್ಣು ತುಂಟ ಕಣ್ಣು ನಿಂದೇನೆ, ಮೋಡಿ ಮಾಡಿ ಜೋಡಿಯಾದ ಹೆಣ್ಣು ನೀನೇನಾ. ಓ ನನ್ನ ರಾಜ ಪ್ರೀತಿ ಕುಬೇರ ಸ್ವರ್ಗ ನೀ ನನಗೆ, ಓ ನನ್ನ ಜಾಣೆ ಪ್ರೀತಿ ಖಜಾಣೆ ಪ್ರಾಣ ನೀ ನನಗೆ. ರಮಿಸಿ ರಂಜಿಸಿ ಬಾಳೋಣ, ರಮಿಸಿ ರಂಜಿಸಿ ಬಾಳೋಣ. ಕದ್ದು ಕದ್ದು ನನ್ನ ನೋಡೋ ತುಂಟ ಕಣ್ಣು ನಿಂದೇನಾ, ಕಾಡಿ ಕಾಡಿ ನನ್ನ ಗೆದ್ದ ಗಂಡು ನೀನೇನಾ. ಗುಬ್ಬಚ್ಚಿ ಗೂಡಲ್ಲಿ ಬಚ್ಚಿಟ್ಟ ಪ್ರೀತಿಗೆ ಸುಂದರ ರೂಪ ತಂದೆ ನೀ. ಸಖತ್ ಸರ ಸಖತ್ ಸರ ಮನ್ಮಥ ಕೆತ್ತಿದ ಕಲ್ಪನೆ ಮೀರಿದ ಶಿಲ್ಪಕ್ಕೆ ಜೀವ ತಂದೆ ನೀ. ಮಂಜಂತೆ ತಂಪನು ತಂದವಳೇ, ಕಲ್ಲನ್ನು ಪ್ರೀತಿಯ ಕಂಡವಳೇ, ಮಿಂಚಿಗೂ ನಾಚಿಸೋ ನನ್ನವನೇ, ಮುತ್ತಿನ ಮಳೆಯನು ಸುರಿದವನೇ. ರಮಿಸಿ ರಂಜಿಸಿ ಬಾಳೋಣ. ಕದ್ದು ಕದ್ದು ನನ್ನ ನೋಡೋ ತುಂಟ ಕಣ್ಣು ನಿಂದೇನ, ಕಾಡಿ ಕಾಡಿ ನನ್ನ ಗೆದ್ದ ಗಂಡು ನೀನೇನಾ. ಕದ್ದು ಕದ್ದು ನನ್ನ ನೋಡೋ ತುಂಟ ಕಣ್ಣು ನಿಂದೇನ, ಕಾಡಿ ಕಾಡಿ ನನ್ನ ಗೆದ್ದ ಗಂಡು ನೀನೇನಾ. ನಿನ್ನೆಯ ನಾಳೆಯ ಚಿಂತೆನೇ ಇಲ್ಲದೆ ಒಂದಾಗಿ ಹೆಜ್ಜೆ ಹಾಕೋಣ. ಸಖತ್ ಸರ ಸಂಕತ್ ಸರ ಕಾಮನ ಬಿಲ್ಲೇರಿ ಚೆಲ್ಲಾಟ ಮಾಡಿ ಲೋಕಕ್ಕೆ ಪ್ರೀತಿ ಸಾರೋಣ. ವಸಂತ ಕಾಲದ ಸುಂದರನೇ, ನನ್ನೆಯ ಉಸಿರಿನ ಸಿರಿಯವನೇ, ಮಲ್ಲಿಗೆ ಹೂವಿನ ಸುಂದರಿಯೇ, ಬೆಳಗ್ಗೆ ಹಾಲಿನ ಮೊನಸವಳೇ, ರಮಿಸಿ ರಂಜಿಸಿ ಬಾಳೋಣ. ಕದ್ದು ಕದ್ದು ನನ್ನ ನೋಡೋ ತುಂಟ ಕಣ್ಣು ನಿಂದೇನ, ಕಾಡಿ ಕಾಡಿ ನನ್ನ ಗೆದ್ದ ಗಂಡು ನೀನೇನಾ.
ಕದ್ದು ಕದ್ದು ನನ್ನ ನೋಡೋ ತುಂಟ ಕಣ್ಣು ನಿಂದೇನ, ಕಾಡಿ ಕಾಡಿ ನನ್ನ ಗೆದ್ದ ಗಂಡು ನೀನೇನಾ. ಆಹಾ ಕೇಳೆ ನಿನ್ನ ಕಣ್ಣು ತುಂಟ ಕಣ್ಣು ನಂದೇನೆ, ಮೋಡಿ ಮಾಡಿ ಜೋಡಿಯಾದ ಹೆಣ್ಣು ನೀನೇನಾ. ಓ ನನ್ನ ರಾಜ ಪ್ರೀತಿ ಕುಬೇರ ಸ್ವರ್ಗ ನೀ ನನಗೆ, ಓ ನನ್ನ ರಾಣಿ ಪ್ರೀತಿ ಖಜಾನೆ ಪ್ರಾಣ ನೀ ನನಗೆ. ರಮಿಸಿ ರಂಜಿಸಿ ಬಾಳೋಣ, ರಮಿಸಿ ರಂಜಿಸಿ ಬಾಳೋಣ, ರಮಿಸಿ ರಂಜಿಸಿ ಬಾಳೋಣ, ರಮಿಸಿ ರಂಜಿಸಿ ಬಾಳೋಣ, ರಮಿಸಿ ರಂಜಿಸಿ ಬಾಳೋಣ. Thank you. ಈ ಸಾಂಗ್ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you very much. Bye. Next song ಜೊತೆ ಮತ್ತೆ ಸಿಗ್ತೀನಿ.